ಬಿಗ್ ಮನೆಯಿಂದ ಹೊರ ಹೋಗಿಲ್ಲ ಮಂಗಳೂರಿನ ರಕ್ಷಿತಾ, ಒಂದೇ ದಿನಕ್ಕೆ ಎಲಿಮಿನೇಟ್ ಹೇಗೆ? ಹೀಗಿದೆ ವೀಕ್ಷಕರ ಅಭಿಪ್ರಾಯ. ಮೂಲಗಳ ಪ್ರಕಾರ ರಕ್ಷಿತಾ ಮನೆಯಲ್ಲೇ ಇದ್ದಾರೆ. ಮತ್ತೊಂದು ಬಿಗ್ ಟ್ವಿಸ್ಟ್ ಕೊಡೋಕೆ ಬಿಗ್ ಬಾಸ್ ಸೂಕ್ತ ಸಮಯಕ್ಕೆ ಕಾಯ್ತಾ ಇದ್ದಾರೆ. ಕನ್ನಡ ಕಿರುತೆರೆ ಲೋಕದ ಅತಿದೊಡ್ಡ ರಿಯಾಲಿಟಿ ಶೋ ಎಂದೇ ಜನಪ್ರಿಯತೆ ಗಳಿಸಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಅದ್ಧೂರಿ ಚಾಲನೆ ದೊರಕಿದೆ. ಎಂದಿನಂತೆ ಕಾರ್ಯಕ್ರಮವನ್ನ ನಟ ನಿರೂಪಕ ಸುದೀಪ್ ಅವರೇ ನಡೆಸಿಕೊಡ್ತಾ ಇದ್ದು, ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಹತ್ತೊಂಬತ್ತು ಸ್ಪರ್ಧಿಗಳನ್ನ ಕಳುಹಿಸಿದ್ದಾರೆ. ಆರಂಭದಲ್ಲಿ ಇದು ವೀಕ್ಷಕರ ಕುತೂಹಲ ಹೆಚ್ಚಿಸಿದ್ದೇ ಆದರೂ ಇದೀಗ ಶಾಕಿಂಗ್ ಟ್ವಿಸ್ಟ್ ಗಳನ್ನು ಕಂಡು ಅಕ್ಷರಶಃ ಗೊಂದಲಕ್ಕೀಡಾಗಿದ್ದಾರೆ. ಮೊದಲ ದಿನವೇ ಎಲಿಮಿನೇಷನ್ ಶಾಕ್ ಕೊಟ್ಟ ಬಿಗ್ ಬಾಸ್ ಎರಡನೇ ದಿನಕ್ಕೆ ಮೆಗಾ ಟ್ವಿಸ್ಟ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲೇ ಇದು ಮೊದಲು ಎಂದು ಹೇಳಿದ್ರೆ ಖಂಡಿತ ತಪ್ಪಾಗಲಾರದು. ಮನೆಯಿಂದ ಯಾರಾದ್ರೂ ಒಬ್ಬರನ್ನ ಒಮ್ಮತದಿಂದ ಮನೆ ಮಂದಿಯೆಲ್ಲ ಸೇರಿ ಹೊರ ಕಳಿಸಬೇಕು ಎಂದು ಬಿಗ್ ಬಾಸ್ ಸೂಚಿಸಿದ್ರು. ಅಂತೆಯೇ ಸ್ಪಂದನ, ಮಲ್ಲು ಮತ್ತು ರಕ್ಷಿತಾ ಶೆಟ್ಟಿ ಪೈಕಿ ಮಂಗಳೂರಿನ ರಕ್ಷಿತಾಗೆ ಗೇಟ್ ಪಾಸ್ ನೀಡಲಾಯಿತು. ಸದ್ಯ ಇದು ವೀಕ್ಷಕರ ಅಚ್ಚರಿಗೆ ಕಾರಣವಾಗಿದೆ. ಈ ಹಿಂದೆ ಬಿಗ್ ಬಾಸ್ ಸೀಸನ್ಗಳಲ್ಲಿ ಮನೆಯೊಳಗೆ ಬಂದ ಸ್ಪರ್ಧಿಗಳು ಒಂದು ವಾರ ಪೂರೈಸಿದ ಬಳಿಕ ಜನರ ಮತಗಳ ಆಧಾರದ ಮೇಲೆಗೆ ಎಲಿಮಿನೇಟ್ ಆಗ್ತಾ ಇದ್ರು. ಈ ಒಂದು ವಾರದಲ್ಲಿ ಈ ಸ್ಪರ್ಧೆಗೆ ಮನೆಯವರೊಂದಿಗೆ ಮತ್ತು ವೀಕ್ಷಕರಿಗೆ ಇನ್ನಷ್ಟು ಪರಿಚಯವಾಗಲು ಸಮಯವಾದರೂ ಸಿಗ್ತಾ ಇತ್ತು. ಆದರೆ ಹನ್ನೆರಡನೇ ಆವೃತ್ತಿಯಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ. ಎರಡನೇ ದಿನಕ್ಕೆ ರಕ್ಷಿತಾರನ್ನ ಮನೆಯವರ ನಿರ್ಧಾರದ ಮೇಲೆ ಎಲಿಮಿನೇಟ್ ಮಾಡಿರುವುದು ಹಲವರಿಗೆ ಅಸಮಾಧಾನ ತಂದಿದೆ. ಇದಕ್ಕೆ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಬೇಸರ ಹೊರಹಾಕಿದ್ದಾರೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಸಾಕಷ್ಟು ಟ್ವಿಸ್ಟ್ ಗಳಿಂದ ಕೂಡಿದ್ದು, ಇನ್ನೂ ರಕ್ಷಿತಾ ಮನೆಯೊಳಗೆ ಇದ್ದಾರೆ, ಸರಿಯಾದ ಸಮಯಕ್ಕೆ ಮತ್ತೆ ರೀ ಎಂಟ್ರಿ ಕೊಡ್ತಾರೆ ಅನ್ನುವ ಮಾಹಿತಿ ಕೂಡ ಮೂಲಗಳಿಂದ ಬರ್ತಾ ಇದೆ. ಆದ್ರೆ ಅವರನ್ನ ಅಧಿಕೃತವಾಗಿ ಎಲಿಮಿನೇಟ್ ಮಾಡಿಲ್ಲ, ಸುಮ್ಮನೆ ಪ್ರ್ಯಾಂಕ್ ಮಾಡಲಾಗ್ತಾ ಇದೆ. ಈ ವಾರದ ಮೊದಲ ಕಿಚ್ಚನ ಪಂಚಾಯಿತಿಯಲ್ಲಿ ಅವರು ರೀ ಎಂಟ್ರಿ ಕೊಡಬಹುದು ಎಂದು ನೆಟ್ಟಿಗರು ಅಭಿಪ್ರಾಯಿಸಿದ್ದಾರೆ. ಈ ಮಧ್ಯೆ ರಕ್ಷಿತಾ ಬಿಗ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎಂದು ಸ್ವತಃ ಕಲರ್ಸ್ ಕನ್ನಡ ತಮ್ಮ ಅಧಿಕೃತ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ಇದನ್ನು ನೋಡಿದ್ರೆ ಅವರು ವಾಪಸ್ ಬರುವುದು ಬಹುತೇಕ ಅನುಮಾನ ಎಂಬುದು ಖಚಿತ. ಆದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ರಕ್ಷಿತಾ ಬರ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.